ಇಲ್ಲೂ ಕಾಯ್ತಾ ಇದೀವಿ.
ಹಾ.
ಸಿನಿಮಾನು ಅಷ್ಟೇ, 2 ವರ್ಷ ಆಯ್ತು ಬಂದು.
ಹಾ.
ಪ್ರತಿ ವರ್ಷಕ್ಕೊಂದ್ 2 ಸಿನಿಮಾ ಮಾಡವಾ?
ಬೇಗ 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 ಬೇಗ.
ನೋಡಿ, ಅಲ್ಲಿ ಪ್ರಿಯಾಂಕಾ ಕೂತಿದ್ದಾರೆ. ಅಕ್ಕ, ವರ್ಷಕ್ಕೆ 2 ಸಿನಿಮಾ ಬೇಕು. ಅವ್ರೊಬ್ರ ಕೈಲಿ ಹೇಳಕ್ ಸಾಧ್ಯ, ಅದಕ್ಕೆ ಕೇಳ್ತಾ ಇದ್ದೀನಿ.
ಈಗ ನೀವು ಕಂಪ್ಲೇಂಟ್ ಮಾಡಿದ್ರಿ, ಸುದೀಪ್ ಸರ್ ಇದಾರೆ, ಕೇಳಿಸ್ಕೊತಿರ್ತಾರೆ, ಡೆಫಿನೆಟ್ ಆಗಿ ಅವ್ರು ಬರ್ತಾರೆ. ಬಟ್ ಏನಂದ್ರೆ ಕೃಷ್ಣ, ಕಾಯೋದ್ರಲ್ಲಿ ಒಂದ್ ಮಜಾ ಇದೆ ಅಂತ ಹೇಳ್ತಾರಲ್ಲ, ಆದ್ರೆ ಇಲ್ಲಿ ಕಾಯೋದ್ರಲ್ಲಿ ಒಂದ್ ಕಿಚ್ಚಿರುತ್ತಮ್ಮ. ಅದೇ ನಮ್ಮ ಕಿಚ್ಚ ಸುದೀಪ್ ಸರ್. ಇನ್ ಸ್ವಲ್ಪ ಹೊತ್ತು ಕಾಯ್ಬೇಕಷ್ಟೇ, ಬಂದ್ಬಿಡ್ತಾರೆ.
ಅಲ್ಲ, ಇವಕ್ಕೆ ಇಲ್ಲಿ ಕಾಯೋಣ, ಸಿನಿಮಾ ಬೇಗ ಬರ್ಲಿ ಅಷ್ಟೇ. ವರ್ಷಕ್ಕೆ 2.
ಈಗ ಹೌದು ಹೌದು ಹೌದು, ಇದನ್ನ ನಾವು ಕೇಳಲೇಬೇಕು. ಪ್ರಿಯಾ ಮ್ಯಾಮ್, ಇದನ್ನ ನೀವು ಅವ್ರಿಗೆ ಹೇಳಲೇಬೇಕು, ಓಕೆನಾ? ಈಗ ಇತ್ತೀಚೆಗೆ
ನನ್ಗೆ ಆಕ್ಚುಲಿ ಸುದೀಪ್ ಸರ್ದು ಸಿನಿಮಾಗಳನ್ನ ನೋಡ್ಕೊಂಡು ಬಂದಿರೋದು. ಸೊ ಆಕ್ಚುಲಿ ನಮ್ಮ ಅಮ್ಮ ಹೇಳೋರು ಯಾವಾಗ್ಲೂ ನನ್ಗೆ, ಅಂದ್ರೆ ನಮ್ಮಪ್ಪ ನಮ್ಮಮ್ಮ ನನ್ಕಿಂತ ಫಸ್ಟ್ ಅವ್ರು ದೊಡ್ಡ ಫ್ಯಾನ್ ಅವ್ರಿಗೆ. ಯಾಕಂದ್ರೆ ನನ್ ಮಗನು ಅಂದ್ರೆ ಅವ್ರು ನೋಡಿದ್ರೆ ನನ್ ಮಗನ್ ನೋಡ್ದಂಗೆ ಆಗುತ್ತೆ ಅಂತ. ಅಂದ್ರೆ ನಾನ್ ಸ್ವಲ್ಪ ಅವ್ರಿಗೆ ಏನೋ ರಿಸೆಂಬಲ್ ಆಗ್ತೀನಂತೆ. ಸೊ ಅದಕ್ಕೆ ಬಹಳ ಇಷ್ಟಪಡೋರು ನಮ್ಮಮ್ಮ. ಸೊ ನಮ್ಮಮ್ಮ ಹಂಗೆ ಹೇಳ್ತಿದಾರಲ್ಲ ಅಂದ್ಬಿಟ್ಟು ನಾನ್ ಸರಿ ಹೋಗಿ ನೋಡೋಣ ಅಂತ ನಾನು ಹೋಗಿ ಸ್ಟಾರ್ಟ್ ಮಾಡಿದೆ. ಅಂದ್ರೆ ಓಕೆ, ನಾನು ಒಂದ್ ಸ್ವಲ್ಪ ಏನೋ ಕಾಣಿಸ್ತಾ ಇದೀನಿ ಅವ್ರ ತರ ಅಂತ. ಸೊ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಹಾಗೆ ಅಂದ್ರೆ ಅವಾಗಿಂದ ನನ್ನ ಜರ್ನಿ ಇದೆ. ಸೊ ತುಂಬಾ ಖುಷಿ ಆಗುತ್ತೆ ಇವತ್ತು ಈ ವೇದಿಕೆ ಮೇಲೆ ಬಂದಿರೋದು. ಇನ್ಫ್ಯಾಕ್ಟ್ ಇಷ್ಟೊಂದ್ ಜನ ಕಲಾವಿದರು ಬಂದಿದ್ದಾರೆ ಅಂದ್ರೆ because Sudeep sir ಪ್ರತಿಯೊಬ್ಬರಿಗೂ ಅವರವರ ಚಿತ್ರಗಳಿಗೆ ಹೋಗಿ ಸಪೋರ್ಟ್ ಮಾಡಿದ್ದಾರೆ. ಸೊ ಇನ್ಫ್ಯಾಕ್ಟ್ ಈಗ ನನ್ನ ಸುಮಾರು ಸಿನಿಮಾಗಳು ಬಂದಿದ್ದಾರೆ. ಸೊ ನಮ್ಮೆಲ್ರಿಗೂ ಅದೊಂದು ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ಆ ಪ್ರೀತಿಯಿಂದ ಇಲ್ಲಿ ಬಂದಿರೋ ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ. ಅಂಡ್ ಇನ್ಫ್ಯಾಕ್ಟ್ ನೀವು ಹೇಳ್ತಾ ಇದ್ರೆ ಮ್ಯಾಕ್ಸ್ ಚಿತ್ರಕ್ಕೆ ಎಷ್ಟು ಕಾಯ್ತಾ ಇದ್ದೀರಾ ಅಂತ. ಆ ಶೋರಿಲ್ ನೋಡಿ ನಾನು ಹೆಚ್ಚು ಕಮ್ಮಿ ಒಂದು 6-7 ತಿಂಗಳಿಂದ ನಂಗೆ ಶೋರಿಲ್ ತೋರಿಸಿದ್ರು. ಒಂದು 10ರಿಂದ 15 ನಿಮಿಷ ಆಯ್ತು. ಬಹಳ ಪವರ್ಫುಲ್ ಆಗಿತ್ತು. ಸೊ ಡೆಫಿನೆಟ್ಲಿ ಸಿನಿಮಾ ತುಂಬಾ ಪವರ್ಫುಲ್ ಆಗಿರುತ್ತೆ. I think Max ಆ ಸೌಂಡಿಂಗ್ ಹಂಗಿದೆ, ಒಂದು mass mania. I think Mad Max ಅಂತ ಹೇಳ್ಬೋದು ಇದನ್ನ ಸುದೀಪ್ ಸರ್. ಇನ್ನೊಂದು ಇಲ್ಲೂ ಕಾಯ್ತಾ ಇದೀವಿ.
ಹಾ.
ಸಿನಿಮಾನು ಅಷ್ಟೇ, 2 ವರ್ಷ ಆಯ್ತು ಬಂದು.
ಹಾ.
ಪ್ರತಿ ವರ್ಷಕ್ಕೊಂದ್ 2 ಸಿನಿಮಾ ಮಾಡವಾ?
ಬೇಗ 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 ಬೇಗ.
ನೋಡಿ, ಅಲ್ಲಿ ಪ್ರಿಯಾಂಕಾ ಕೂತಿದ್ದಾರೆ. ಅಕ್ಕ, ವರ್ಷಕ್ಕೆ 2 ಸಿನಿಮಾ ಬೇಕು. ಅವ್ರೊಬ್ರ ಕೈಲಿ ಹೇಳಕ್ ಸಾಧ್ಯ, ಅದಕ್ಕೆ ಕೇಳ್ತಾ ಇದ್ದೀನಿ.
ಈಗ ನೀವು ಕಂಪ್ಲೇಂಟ್ ಮಾಡಿದ್ರಿ, ಸುದೀಪ್ ಸರ್ ಇದಾರೆ, ಕೇಳಿಸ್ಕೊತಿರ್ತಾರೆ, ಡೆಫಿನೆಟ್ ಆಗಿ ಅವ್ರು ಬರ್ತಾರೆ. ಬಟ್ ಏನಂದ್ರೆ ಕೃಷ್ಣ, ಕಾಯೋದ್ರಲ್ಲಿ ಒಂದ್ ಮಜಾ ಇದೆ ಅಂತ ಹೇಳ್ತಾರಲ್ಲ, ಆದ್ರೆ ಇಲ್ಲಿ ಕಾಯೋದ್ರಲ್ಲಿ ಒಂದ್ ಕಿಚ್ಚಿರುತ್ತಮ್ಮ. ಅದೇ ನಮ್ಮ ಕಿಚ್ಚ ಸುದೀಪ್ ಸರ್. ಇನ್ ಸ್ವಲ್ಪ ಹೊತ್ತು ಕಾಯ್ಬೇಕಷ್ಟೇ, ಬಂದ್ಬಿಡ್ತಾರೆ.
ಅಲ್ಲ, ಇವಕ್ಕೆ ಇಲ್ಲಿ ಕಾಯೋಣ, ಸಿನಿಮಾ ಬೇಗ ಬರ್ಲಿ ಅಷ್ಟೇ. ವರ್ಷಕ್ಕೆ 2.
ಈಗ ಹೌದು ಹೌದು ಹೌದು, ಇದನ್ನ ನಾವು ಕೇಳಲೇಬೇಕು. ಪ್ರಿಯಾ ಮ್ಯಾಮ್, ಇದನ್ನ ನೀವು ಅವ್ರಿಗೆ ಹೇಳಲೇಬೇಕು, ಓಕೆನಾ?